ಗರ್ಲ್ಸ್ಗೆ ಅಂತ ಕೇಕ್ ಮಾಡಿದಾಗ ಇತ್ತೀಚೆಗೆ ಕೆಲವೊಂದು ಥೀಮ್ಸು, ಡಿಸೈನ್ಸು ತುಂಬ ಫೇಮಸ್ ಆಗಿದೆ. ಅಂಥ ಫೇಮಸ್ ಥೀಮ್ಸಲ್ಲಿ ಈ ಥೀಮ್ ಕೂಡ ಒಂದು. ಇದು ಯಾವ ಥೀಮು, ಎಷ್ಟು ಕೆಜಿ ಕೇಕು ಅಂತೆಲ್ಲ ಈ ವಿಡಿಯೋನಲ್ಲಿ ಡಿಸ್ಕಸ್ ಮಾಡೋಣ. So hello friends, welcome to the Ridi's recipes. ಮೊದಲಿಗೆ ಇದು ಚಾಕ್ಲೇಟ್ ಕೇಕ್ ಆಗಿರೋದ್ರಿಂದ ಚಾಕ್ಲೇಟ್ ಪ್ರಿಮಿಕ್ಸ್ ತೊಗೊಂಡಿದ್ದೀನಿ. 2 ಕೆಜಿ ಕೇಕ್ ಆಗಿರೋದ್ರಿಂದ 4 ಕಪ್ಪು ಪ್ರಿಮಿಕ್ಸ್ ಬೇಕು. ಆದರೆ ಇಲ್ಲಿ ಫಸ್ಟು ಅರ್ಧ ರೆಸಿಪಿ ಮಾಡ್ಕೊತಾ ಇದ್ದೀನಿ. 2 ಕಪ್ ಪ್ರಿಮಿಕ್ಸು ಒಂದು ಪಾತ್ರೆಯಲ್ಲಿ ಹಾಕ್ಕೊಂಡಿದ್ದೀನಿ. 2 ಕಪ್ ಪ್ರಿಮಿಕ್ಸಿಗೆ 2 ಟೇಬಲ್ ಸ್ಪೂನಷ್ಟು ಆಯಿಲ್ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಳ್ತಾ ಬ್ಯಾಟರ್ ರೆಡಿ, ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಳ್ತಾ ಬ್ಯಾಟರ್ ರೆಡಿ ಮಾಡ್ಕೊಳ್ಬೇಕಾಗುತ್ತೆ. ಒಂದೇ ಸಲ ನೀರು ಜಾಸ್ತಿ ಹಾಕ್ಕೊಂಡು ತುಂಬ ನೀರಾಗಿ ಮಾಡ್ಕೊಳ್ಬೇಡಿ. ಆಮೇಲೆ ನಾವು ಕೇಕ್ ಪ್ರಿಮಿಕ್ಸ್ ಎಕ್ಸ್ಟ್ರಾ ಆ್ಯಡ್ ಮಾಡಿದ್ರೆ ನಮಗೆ ಅದು ಲಾಸ್ ಆಗುತ್ತೆ. ನೋಡಿ, ಸ್ವಲ್ಪ ಸ್ವಲ್ಪ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ 7 ಇಂಚ್ದು ಕೇಕ್ ಟಿನ್ನಲ್ಲಿ 2 ಕೇಕ್ ಬೇಕ್ ಮಾಡ್ಕೊಳ್ತಾ ಇದ್ದೀನಿ. 5 ಇಂಚ್ ಕೇಕ್ ಟಿನ್ನಲ್ಲಿ 2 ಕೇಕ್ ಬೇಕ್ ಮಾಡ್ಕೊಳ್ತಾ ಇದ್ದೀನಿ. ಗೊತ್ತಾಗ್ತಾ ಇದೆಯಲ್ಲ ನಿಮಗೆ? ಈಗ ಮಾಡೋದ್ರಿಂದ ಕೇಕ್ದು ಹೈಟ್ ಚೆನ್ನಾಗಿ ಬರುತ್ತೆ ಅಂತ. ಒಂದೇ ಸಲ ತುಂಬ ಬ್ಯಾಟರು ಒಂದೇ ಕೇಕ್ ಟಿನ್ನಲ್ಲಿ ಹಾಕ್ಕೊಂಡ್ಬಿಟ್ರೆ ಅದು ಅದಂಬ್ಕೊಂಡ್ಬಿಡುತ್ತೆ, ರೈಸ್ ಆಗೋಕ್ಕೆ ಜಾಗ ಇರೋದಿಲ್ಲ. ಹಾಗಾಗಿ ಎರಡು ಸಲ 2 ಕೇಕ್ ಟಿನ್ ರೆಡಿ ಮಾಡ್ಕೊಳ್ತಾ ಇದ್ದೀನಿ, ಓಕೆನಾ? ಒಂದು ಸಲ ನನ್ನ ಓವನ್ ಇರೋದು 35 ಲೀಟರ್ಸ್ದು. ಇದರಲ್ಲಿ 7 ಇಂಚಿದೊಂದು, 5 ಇಂಚಿದೊಂದು 2 ಕೇಕ್ ಟಿನ್ ಮಾತ್ರ ಬರುತ್ತೆ. 7 ಇಂಚಿದು 2 ಕೇಕ್ ಟಿನ್ ಕೂಡ ನನ್ನ ಹತ್ರ ಇಲ್ಲ. ಅದಕ್ಕೋಸ್ಕರ ಒಂದು ಸಲ 7 ಇಂಚಿದು, ಒಂದು 5 ಇಂಚಿದು ಇಡ್ತೀನಿ. ಇದೇ ಥರ ಸೇಮ್ ಇನ್ನೊಂದು ಸಲ 2 ಕಪ್ ಪ್ರಿಮಿಕ್ಸ್ ಇಂದ ಬ್ಯಾಟರ್ ಮಾಡಿಕೊಂಡು ಇನ್ನೊಂದು ಸಲ 7 ಇಂಚು ಮತ್ತು 5 ಇಂಚಿದು ಕೇಕ್ ಟಿನ್ ರೆಡಿ ಮಾಡಿಕೊಂಡು ಅದನ್ನು ಬೇಕ್ ಮಾಡ್ಕೊಳ್ಳೋಣ. ನಿಮ್ಗೆ ಗೊತ್ತಾಯಿತು ಅನಿಸುತ್ತೆ. ಇನ್ನೇನಾದರೂ ಡೌಟ್ ಇದ್ದರೆ ಕಾಮೆಂಟ್ ಮಾಡಿ ಹೇಳಿ, ಅದರಲ್ಲಿ ನಾನು ನಿಮಗೆ ಹೇಗೆ ಮಾಡ್ಕೊಂಡೆ ಅಂತ ಹೇಳ್ತೀನಿ. ಇವಾಗ ಇದನ್ನು ಓವನಲ್ಲಿಟ್ಟು ಕೇಕ್ ಬೇಕ್ ಮಾಡ್ಕೊಳ್ಳೋಣ, ಸ್ಪಾಂಜ್ ರೆಡಿ ಮಾಡ್ಕೊಳ್ಳೋಣ, ಓಕೆನಾ? ಸ್ಪಾಂಜ್ ರೆಡಿ ಆಗೋಷ್ಟರಲ್ಲಿ ಈ ಕಡೆ ಒಂದು ಶುಗರ್ ಸೊಲ್ಯೂಷನ್ ರೆಡಿ ಮಾಡ್ಕೊಳ್ಳೋಣ. ಸ್ಪಾಂಜನ್ನ ಸೋಕ್ ಮಾಡ್ಕೊಳ್ಳೋಕ್ಕೆ ಈ ಚಾಕ್ಲೇಟ್ ಕೇಕ್ ಆಗಿರೋದ್ರಿಂದ ಇದರೊಳಗಡೆ 1 ಕಪ್ಪಷ್ಟು ನೀರು ಹಾಕ್ಕೊಂಡು 3 ಚಮಚದಷ್ಟು ಸಕ್ಕರೆ ಹಾಕ್ಕೊಂಡು ಇದರೊಳಗಡೆ 1 ಪ್ಯಾಕೆಟ್ ಕಾಫಿ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಚಾಕ್ಲೇಟ್ ಫ್ಲೇವರ್ ಜೊತೆ ಕಾಫಿ ಫ್ಲೇವರ್ ಮಿಕ್ಸ್ ಆದಾಗ ಚಾಕ್ಲೇಟ್ ಕೇಕ್ ತುಂಬ ರುಚಿಯಾಗಿರುತ್ತೆ. ಇದರಲ್ಲಿ ಒಂದು ಕುದಿ ಬಂದರೆ ಸಾಕು. ಒಂದು ಸಲ ಕುದ್ದಿದ್ದಾದಮೇಲೆ ಗ್ಯಾಸ್ ಆಫ್ ಮಾಡಿ ಸೈಡಲ್ಲಿ ಇಟ್ಬೇಡ, ಇದು ತಣ್ಣಗಾಗಕ್ಕೆ ಬಿಟ್ಬೇಡ, ಓಕೆನಾ? ಈಗ ಸ್ಪಾಂಜ್ ಕೂಡ ರೆಡಿಯಾಗಿದೆ ನೋಡಿ. 4 ಸ್ಪಾಂಜ್ ಇದೆ ಇಲ್ಲಿ, ಗೊತ್ತಾಗ್ತಾ ಇದೆಯಲ್ಲ ನಿಮಗೆ ನಾನು ಹೇಗೆ ಹೇಳಿದೆ ಅಂತ. 7 ಇಂಚಿದ್ದು 2 ಸ್ಪಾಂಜ್ ಇದೆ, 5 ಇಂಚಿದ್ದು 2 ಸ್ಪಾಂಜ್ ಇದೆ. ಸ್ಪಾಂಜ್ ಎಲ್ಲ ನೀಟಾಗಿ ತಣ್ಣಗಾಗಕ್ಕೆ ಬಿಟ್ಬೇಡ. ಸ್ಪಾಂಜ್ ತಣ್ಣಗಾದ್ಮೇಲೆ ನಮ್ಮ ಕೆಲಸ ಶುರು ಆಗುತ್ತೆ ನೆಕ್ಸ್ಟು. ಸ್ಪಾಂಜ್ ತಣ್ಣಗಾಗೋ ಅಷ್ಟೊತ್ತಿಗೆ ಬೇರೆ ಕೆಲಸ ಇರುತ್ತೆ. ವಿಪ್ಪಿಂಗ್ ಕ್ರೀಮ್ ವಿಪ್ ಮಾಡ್ಕೊಳ್ಳೋದು, ಗನಾಶ್ ರೆಡಿ ಮಾಡ್ಕೊಳ್ಳೋದು, ಮೋಸ್ ರೆಡಿ ಮಾಡ್ಕೊಳ್ಳೋದು, ಅದೆಲ್ಲ ರೆಡಿ ಮಾಡ್ಕೊಂಡಿದ್ದೆ. ಈಗ ಕೇಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡೋಣ ನಡೀರಿ, ಸರಿನಾ? ಈಗ 7 ಇಂಚಿದು 2 ಸ್ಪಾಂಜ್ ಇತ್ತಲ್ಲ, 2 ಸ್ಪಾಂಜನ್ನು ಎರಡೆರಡು ಲೇಯರಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಒಟ್ಟು 4 ಲೇಯರ್ ಆಗಿದೆ. 7 ಇಂಚದು 4 ಲೇಯರು, 5 ಇಂಚದು ಕೂಡ 4 ಲೇಯರಾಗಿ ಕಟ್ ಮಾಡ್ಕೊಳ್ಳೋಣ, ಓಕೆನಾ? ಗೊತ್ತಾಗ್ತಾ ಇದೆ ಅನಿಸುತ್ತೆ.
ನೋಡಿ, ಈಗೆಲ್ಲ ಕ್ರಮ್ಸ್ ಎಲ್ಲ ಐತಲ್ಲ, ಒಂದು ಸಲ ಟರ್ನ್ ಟೇಬಲ್ ನೀಟಾಗಿ ಕ್ಲೀನ್ ಮಾಡ್ಕೊಂಡು ಬಿಡೋಣ. ಇದ್ರ ಮೇಲ್ಗಡೆ ಬಂದು 7 ಇಂಚದು ನಾವು ಕೇಕ್ ಟಿನ್ನಲ್ಲಿ ಕೇಕ್ ಬೇಕ್ ಮಾಡಿಕೊಂಡ್ರೆ 9 ಇಂಚು ಅಥವಾ 10 ಇಂಚದು ಬೋರ್ಡ್ ತೊಗೊಳ್ಬೇಕಾಗತ್ತೆ. ಇದ್ರ ಮೇಲೆ ಕೇಕ್ ರೆಡಿ ಮಾಡ್ಕೊಳ್ಬೇಕಾಗತ್ತೆ. ನಮ್ಮ ಕೇಕು 2 kg weight ಇರೋದ್ರಿಂದ, ಸ್ವಲ್ಪ ವೆಯ್ಟ್ ಜಾಸ್ತಿ ಇರೋದ್ರಿಂದ ನಾನು ಈ 10 10 ಇಂಚದು ಕೇಕ್ಸ್ ಇದಿರುತ್ತಲ್ಲ, ಬೇಸ್ ಇರುತ್ತಲ್ಲ, ಇದು 2 ಬೇಸ್ ತೊಗೊಂಡಿದ್ದೆ. ಇದಕ್ಕೆ ಡ್ರಮ್ ಬೋರ್ಡ್ ಅಂತ ಕೂಡ ಸಿಗುತ್ತೆ. ನಾನು ಡ್ರಮ್ ಬೋರ್ಡ್ ನನ್ನ ಹತ್ರ ಸಿಕ್ಕಿಲ್ಲ, ನಾನು ಇರೋ ಪ್ಲೇಸಲ್ಲಿ ಸಿಗಲ್ಲ ತಕ್ಷಣ ಬೇಕಾದಾಗ, ಅದಕ್ಕೋಸ್ಕರ 2 ಬೇಸ್ ಇಟ್ಕೊಂಡಿದ್ದೀನಿ. ವೆಯ್ಟ್ ಅದನ್ನು ತಡೀಲಿ ಅಂತ, 2 kg weight ಜಾಸ್ತಿ ಅಲ್ವಾ ಕೇಕ್ದು, ಅದನ್ನು ತಡೀಲಿ ಅಂತ 2 ಬೋರ್ಡ್ ಇಟ್ಕೊಂಡಿದ್ದೀನಿ. ಓಕೆನಾ, ಒಂದ್ರ ಮೇಲೆ ಒಂದು ಇಟ್ಕೊಂಡಿದ್ದೀನಿ ಡಬಲ್ ಗಮ್ ಟೇಪ್ ಹಾಕ್ಕೊಂಡು. ಈಗ ಫಸ್ಟ್ ಲೇಯರ್ ಇಟ್ಕೊಂಡು ಅದನ್ನು ಸೋಕ್ ಮಾಡ್ಕೊಂಡಿದ್ದೀನಿ. ನಾವು ಕಾಫಿ ಮತ್ತು ಶುಗರ್ ಹಾಕಿ ಸೊಲ್ಯೂಷನ್ ಮಾಡ್ಕೊಂಡಿದ್ವಲ್ಲ, ಅದರಿಂದ ಸ್ಪಾಂಜನ್ನ ಸೋಕ್ ಮಾಡಿಕೊಂಡು ಇದ್ರ ಮೇಲೆ ನಾವು ಮೂಸ್ ಹಾಕ್ಕೊಂಡು ಒಂದು ಲೇಯರ್ ಕವರ್ ಮಾಡ್ಕೊಳ್ಳೋಣ. ಓಕೆನಾ, ಕ್ರೀಮಿಂದ ಒಂದು ಲೇಯರ್ ಕವರ್ ಮಾಡ್ಕೊಂಡಿದ್ದೀನಿ. ಮತ್ತು ಇವರು ಕ್ರೀಮ್ ಜಾಸ್ತಿ ಬೇಡ ಅಂತ ಹೇಳಿದ್ದಕ್ಕೆ ಒಳಗಡೆ ಲೇಯರಲ್ಲಿ ಎಷ್ಟು ಕಡಿಮೆ ಆಗುತ್ತೋ ಅಷ್ಟು ಕ್ರೀಮ್ ಹಾಕಿ ಅಂತ ಹೇಳಿದರು, ಅಷ್ಟು ಕಡಿಮೆ ಹಾಕಿದ್ದೀನಿ. ಈಗ ಇದನ್ನು ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಈಗ ಒಂದು ಔಟ್ಲೈನ್ ಬಾರ್ಡ್ರ್ ಥರ ಹಾಕ್ಕೊಂಡು ಇದ್ರ ಮಧ್ಯದಲ್ಲಿ ನಾವು ಗನಾಶ್ ಹಾಕ್ಕೊಳ್ಳೋಣ. ಗನಾಶ್ ಅಂದರೆ ಏನಂತ ಗೊತ್ತಿದೆ ಅಲ್ಲ, ನಿನ್ನೆ ವಿಡಿಯೋದಲ್ಲಿ ಹೇಳಿದ್ದೆ. ಡಾರ್ಕ್ ಚಾಕ್ಲೇಟ್ ಕಾಂಪೌಂಡ್ ಒಳಗಡೆ ವಿಪ್ ಕ್ರೀಮ್ ಅಥವಾ fresh cream, Amul fresh cream ಹಾಕ್ಕೊಂಡು ನಾವು ಅದನ್ನು ಡಬಲ್ ಬಾಯ್ಲರಲ್ಲಿ ಬಿಸಿ ಮಾಡ್ಕೊಂಡಾಗದು ಚಾಕ್ಲೇಟ್ ಗನಾಶ್ ರೆಡಿ ಆಗುತ್ತೆ. ಇದರಲ್ಲಿ ಫ್ಲೇವರ್ ಚೆನ್ನಾಗಿರಲಿ ಅಂತ ಚಾಕೋ ಚಿಪ್ಸ್ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇನ್ನೂ ಸ್ವಲ್ಪ ಗನಾಶು, ಚಾಕೋ ಚಿಪ್ಸ್ ಎಲ್ಲ ಆ್ಯಡ್ ಮಾಡಿಕೊಂಡು ಅದನ್ನು ಚೆನ್ನಾಗಿ ಸ್ಪ್ರೆಡ್ ಮಾಡಿಕೊಂಡು ಅದ್ರ ಮೇಲ್ಗಡೆ ಸೆಕೆಂಡ್ ಲೇಯರ್ ಇಟ್ಕೊಳ್ತಾ ಇದ್ದೀನಿ. ಅದನ್ನು ಕೂಡ ಶುಗರ್ ಸೊಲ್ಯೂಷನಲ್ಲಿ, ಕಾಫಿ ಶುಗರ್ ಸೊಲ್ಯೂಷನಲ್ಲಿ ಸೋಕ್ ಮಾಡ್ಕೊಳ್ತಾ ಇದ್ದೀನಿ. ಈ ಸ್ಪಾಂಜನ್ನ ಸೋಕ್ ಮಾಡ್ಕೊಳ್ಳೋದು ಕೂಡ ತುಂಬ ಇಂಪಾರ್ಟೆಂಟು. ತುಂಬ ನೀರು ಹಾಕ್ಕೊಂಡು ತುಂಬ ಒದ್ದೆ ಒದ್ದೆ ಮಾಡ್ಕೊಂಡು ಮುದ್ದೆ ಮುದ್ದೆ ಮಾಡ್ಕೊಳ್ಬೇಡಿ. ನೋಡಿಕೊಂಡು ಎಲ್ಲ ಕಡೆಯೂ ನಾವು ಶುಗರ್ ಸೊಲ್ಯೂಷನ್ ತಗಲಿರಬೇಕು, ಆ ರೀತಿ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೊಳ್ಳಿ. ಓಕೆನಾ, ಈ ರೀತಿ ಸ್ಪೂನಲ್ಲಿ ಬೇಕಾದರೆ ಮಾಡ್ಕೊಳ್ಳಿ, ಇಲ್ಲಾಂದರೆ ಒಂದು ಯಾವುದಾದ್ರೂ ಬಾಟಲ್ ಇಟ್ಕೊಂಡು ಬಾಟಲ್ಗೆ ಹೋಲ್ ಮಾಡ್ಕೊಂಡು ಬೇಕಾದ್ರೆ ಮಾಡ್ಕೊಳ್ಬೋದು. ಸ್ಪ್ರೇಯರ್ ಇರುತ್ತಲ್ಲ, ಅದರಲ್ಲಿ ಕೂಡ ಸ್ಪ್ರೇ ಮಾಡ್ಕೊಳ್ಬೋದು. ಈಗ ಇದ್ರ ಮೇಲೆ ಕೂಡ ನಾವು ವಿಪ್ಪಿಂಗ್ ಕ್ರೀಮ್ ಹಾಕ್ಕೊಂಡಿದ್ದೀನಿ. ಈ ವಿಪ್ಪಿಂಗ್ ಕ್ರೀಮ್ ಹಾಕ್ಕೊಂಡಿದ್ದಾದಮೇಲೆ ಚಾಕ್ಲೇಟ್ ಗನಾಶ್ ಹಾಕ್ಕೊಂಡು ಅದ್ರ ಮೇಲ್ಗಡೆ ಇನ್ನು ಸ್ವಲ್ಪ ಚಾಕೋ ಚಿಪ್ಸ್ ಆ್ಯಡ್ ಮಾಡಿಕೊಂಡು ಈಗೆಲ್ಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಗೊತ್ತಾಗ್ತಾ ಇದೆಯಲ್ಲ ನಿಮಗೆ? ನೋಡಿ, ಇನ್ನು ಸ್ವಲ್ಪ ನಾನು ಕ್ರೀಮ್ ಕಡಿಮೆ ಇದೆ ಅಂತ ಇನ್ನೊಂದು ಸ್ವಲ್ಪ ಕ್ರೀಮ್ ಹಾಕ್ಕೊಂಡಿದ್ದೀನಿ ಇಲ್ಲಿ. ಇದು ನೀಟಾಗಿ ಲೇಯರ್ ಮಾಡ್ಕೊಳ್ಬೇಕಾಗುತ್ತೆ. ಒಂದು ಕಡೆ ಮೇಲ್ಗಡೆ ಒಂದು ಕಡೆ ಕೆಳಗಡೆ ಮಾಡಿಕೊಂಡ್ರೆ ಅದ್ರ ಮೇಲ್ಗಡೆ ನಾವು ಇನ್ನೊಂದು ಲೇಯರ್ ಇಟ್ಟು ಬಿಲ್ಟ್ ಮಾಡ್ಕೊಳ್ತೀವಲ್ಲ, ಅವಾಗ ನಮಗೆ ಕೇಕ್ ಈವನ್ ಆಗಿ ಬರೋದಿಲ್ಲ, ಮೇಲ್ಗಡೆ ಕೆಳಗಡೆ ಥರ ಕಾಣಿಸುತ್ತೆ. ಅದಕ್ಕೋಸ್ಕರ ನೀಟಾಗಿ ಎಲ್ಲ ಈವನ್ ಆಗಿದೆಯಾ ಅಂತ ನಾವು ನೋಡ್ಕೊಳ್ಬೇಕಾಗುತ್ತೆ. ಈಗ ಥರ್ಡ್ ಲೇಯರ್ ಕೂಡ ಇಟ್ಟಿದ್ದೀನಿ. ಥರ್ಡ್ ಲೇಯರ್ ಆಗಿದ್ಮೇಲೆ ಇದ್ರ ಮೇಲೆ ಕೂಡ ಅದು ಸೇಮ್ ಅದೇ ಥರ ಸ್ಟೆಪ್ಪು ಫಾಲೋ ಮಾಡಬೇಕಾಗುತ್ತೆ. ಗನಾಶು, ಚೋಕೋ ಚಿಪ್ಸು ಮತ್ತು ಅದ್ರ ಮೇಲ್ಗಡೆ ಇನ್ನೊಂದು ಲೇಯರ್ ಇಟ್ಟಿದ್ದೀನಿ. ಓಕೆನಾ, ಇದೇ ರೀತಿ 4 ಲೇಯರ್ ಕೂಡ ಇಟ್ಟು ಅದನ್ನು ಬಿಲ್ಟ್ ಮಾಡಿ ನೀಟಾಗಿ ಅದನ್ನು ಕ್ರಮ್ ಕೋಟ್ ಮಾಡಿ ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ. ಕ್ರಮ್ ಕೋಟ್ ಆದಮೇಲೆ ಫ್ರಿಜ್ಜಲ್ಲಿ ಇಡೋದು ತುಂಬ ಅವಶ್ಯಕತೆ ಇದೆ. ಯಾಕೆ ಅಂದರೆ ಆ ಕ್ರಮ್ಸ್ ಏನು ಹೊರಗಡೆ ಬರಬಾರ್ದು. ನಾವು ಫೈನಲ್ ಫಿನಿಶಿಂಗ್ ಮಾಡ್ತೀವಲ್ಲ ಕೇಕ್ದು, ಫೈನಲ್ ಐಸಿಂಗ್ ಆಗಬೇಕಾದ್ರೆ ಆ ಕ್ರಮ್ಸ್ ಹೊರಗಡೆ ಬಂದರೆ ಕೇಕ್ ಅಷ್ಟು ಚೆನ್ನಾಗಿ ಕಾಣಿಸೋದಿಲ್ಲ. ಅದನ್ನು ಕ್ರಮ್ ಕೋಟಿಂಗ್ ಮಾಡಿ ಒಂದು ಅರ್ಧ ಗಂಟೆ ಆದರೂ ಮಿನಿಮಮ್ ಫ್ರಿಜ್ಜಲ್ಲಿ ಇಡಬೇಕು. ಅಥವಾ ನಮ್ಗೆ ಹಿಂದಿನ ದಿನ ಕೇಕ್ ಏನಾದರೂ ಆರ್ಡ್ರ್ ಬಂದಿದ್ದರೆ ನಾನು ಕ್ರಮ್ ಕೋಟಿಂಗ್ ಮಾಡಿ ಒಂದು ಫುಲ್ ನೈಟ್ ಅದನ್ನು ಫ್ರಿಜ್ಜಲ್ಲಿ ಇಡ್ತೀನಿ. ಅರ್ಜೆಂಟ್ ಕೇಕ್ ಆರ್ಡರ್ ಇದ್ದಾಗ ಆ ರೀತಿ ಮಾಡೋಕ್ಕಾಗೋದಿಲ್ಲ. ಒಂದು ಹಾಫ್ ಆನ್ ಅವರ್ ಆದರೂ ಮಿನಿಮಮ್ ಅದನ್ನು ಫ್ರಿಜ್ಜಲ್ಲಿ ಇಡಬೇಕಾಗುತ್ತೆ. ಸೇಮ್ ಇದೇ ರೀತಿ 5 ಇಂಚ್ ಕೇಕ್ ಟಿನ್ನಲ್ಲಿ ಬೇಸ್ ಮಾಡ್ಕೊಂಡಿದ್ನಲ್ಲ, ಸ್ಪಾಂಜ್ ಮಾಡ್ಕೊಂಡಿದ್ನಲ್ಲ, ಅದನ್ನು ಕೂಡ ಮೆಲ್ಟ್ ಮಾಡ್ಕೊಂಡಿದ್ದೀನಿ ನೋಡಿ. ಇದು ಗೊತ್ತಾಗ್ತದಲ್ಲ, ಇದು 4 ಲೇಯರ್ ಇದೆ. ತುಂಬ ಹೈಟ್ ಬಂದಿರೋದ್ರಿಂದ ಇದೆಲ್ಲೂ ಅಲ್ಗಾಡಬಾರ್ದು ಅಂತ ಇದ್ರೊಳಗಡೆ ಈ ರೀತಿ ಟೂತ್ ಪಿಕ್ಸ್ನ ಕಟ್ ಮಾಡ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಟೂತ್ ಪಿಕ್ಸ್ ಅಂದರೆ ಟೂತ್ ಪಿಕ್ಸ್ ಅಲ್ಲ, ವುಡನ್ ಸ್ಟಿಕ್ಸ್. ಟೂತ್ ಪಿಕ್ ಥರನೇ ಸ್ವಲ್ಪ ಉದ್ದಕ್ಕಿರುತ್ತೆ, ಗೊತ್ತಾಗ್ತಾ ಇದೆ ಅಲ್ಲ. 2 ಸ್ಪಾಂಜ್ ಮಾಡ್ಕೊಂಡು 2 ಕೇಕ್ ಆಗಿತ್ತೆ ನೋಡಿ. ಆ ಕಡೆ ಒಂದು ಕೇಕ್ ಇದೆ 7 ಇಂಚದು, ಈ ಕಡೆ ಇದೆ 5 ಇಂಚದು. ಎರಡರಲ್ಲಿ ಕೂಡ ಈ ವುಡನ್ ಸ್ಟಿಕ್ಸ್ನ ಹಾಕ್ಕೊಂಡು ಉದ್ದಕ್ಕಿರುತ್ತೆ. ಇದು ನಮ್ಗೆ ಎಷ್ಟು ಹೈಟ್ದು ಎಷ್ಟು ಥಿಕ್ನೆಸ್ ಇರೋದು ಬೇಕಾದರೂ ಸಿಗುತ್ತೆ ಆನ್ಲೈನಲ್ಲಿ. ಎರಡರಲ್ಲಿ ಕೂಡ ಟೂತ್ ಪಿಕ್ ಹಾಕ್ಕೊಂಡು ಅದರದ್ದು ಸ್ಟೆಬಿಲಿಟಿಗೋಸ್ಕರ ಇದನ್ನು ಹಾಕ್ಕೊಳ್ಳೋದು. ಇದು ಪ್ಲಾಸ್ಟಿಕ್ ಇದು ಕೂಡ ಬರುತ್ತೆ.
ಕೇಕ್ ಡಾವಲ್ಸ್ ಅಂತ ಹೇಳಿ ನೀವು ಸರ್ಚ್ ಮಾಡಿದ್ರೆ ಸಿಗುತ್ತೆ. ಕೇಕ್ ಮೆಟೀರಿಯಲ್ ಶಾಪಲ್ಲಾದರೂ ಸಿಗುತ್ತೆ, ಆನ್ಲೈನಲ್ಲಾದರೂ ಸಿಗುತ್ತೆ. ಈಗ ನಾನಿಲ್ಲಿ 3 ಬೌಲಲ್ಲಿ ವಿಪ್ಪಿಂಗ್ ಕ್ರೀಮ್ ಇಟ್ಕೊಂಡಿದ್ದೀನಿ. 3 ಕಲರ್ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇದು unicorn theme cake ಆಗಿರೋದ್ರಿಂದ ಇದು ಕಲರ್ ಕಲರ್ ಆಗಿರುತ್ತೆ. ಒಂದು ಬ್ಲೂ ಕಲರು, ಒಂದು ಯೆಲ್ಲೋ ಕಲರು ಮತ್ತು ಒಂದು ಪಿಂಕ್ ಕಲರು, 3 ಕಲರ್ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದು ಜೆಲ್ ಫುಡ್ ಕಲರ್ ಅಂತ ಹೇಳಿದ್ರೆ ಮಾರ್ಕೆಟಲ್ಲಿ ಸಿಗುತ್ತೆ. ಜೆಲ್ ಫುಡ್ ಕಲರ್ ಆ್ಯಡ್ ಮಾಡ್ಕೊಳ್ಬೇಕು ಇದಕ್ಕೆ. ಲಿಕ್ವಿಡ್ ಫುಡ್ ಕಲರ್ ಹಾಕ್ಕೊಂಡ್ರೆ ಅದು ಸಿಗುತ್ತೆ, ಬಟ್ ಇದು ಕೇಕ್ ಮಾಡೋಕ್ಕೆ ಜೆಲ್ ಫುಡ್ ಕಲರ್ ಸರಿಯಾಗುತ್ತೆ. ಲಿಕ್ವಿಡ್ ಕಲರ್ ಹಾಕ್ಕೊಂಡ್ರೆ ಸ್ವಲ್ಪ ಕ್ರೀಮ್ ಲಿಕ್ವಿಡ್ ಲಿಕ್ವಿಡ್ ಆಗಿಬಿಡುತ್ತೆ, ಅದು ಅಷ್ಟು ಐಸಿಂಗ್ ಮಾಡೋಕ್ಕೆ ಫಿನಿಶಿಂಗ್ ಚೆನ್ನಾಗಿ ಬರೋದಿಲ್ಲ. ಈಗ 3 ಕಲರು ಹಾಕ್ಕೊಂಡಿದ್ವಲ್ಲ, 3 ಪೈಪಿಂಗ್ ಬ್ಯಾಗಲ್ಲಿ ಸಪ್ರೇಟ್ ಸಪ್ರೇಟಾಗಿ ಫಿಲ್ ಮಾಡಿಕೊಂಡು ಈ ರೀತಿ ಕೇಕ್ನ ಕವರ್ ಮಾಡ್ಕೊಳ್ತಾ ಇದ್ದೀನಿ. ಗೊತ್ತಾಗ್ತಾ ಇದೆಯಲ್ಲ ನಿಮಗೆ? ಪೈಪಿಂಗ್ ಬ್ಯಾಗಲ್ಲಿ ಸಣ್ಣ ಹೋಲ್ ಮಾಡ್ಕೊಂಡಿದ್ದೀನಿ ನೋಡಿ, ಗೊತ್ತಾಗ್ತಾ ಇದೆಯಲ್ಲ? ಕೆಳಗಡೆ ಯೆಲ್ಲೋ ಕಲರು, ಮೇಲ್ಗಡೆ ಬ್ಲೂ ಕಲರು ಮತ್ತು ಅದ್ರ ಮೇಲ್ಗಡೆ ಪಿಂಕ್ ಕಲರು. ಈ ರೀತಿ 3 ಕಲರ್ನ ನಾವು ಒಂದೇ ಸಲ ಐಸಿಂಗ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. 3 ಕಲರು ಎಲ್ಲಿ ಮಿಕ್ಸ್ ಆಗಿಬಿಡುತ್ತೋ ಅಂತ ಸ್ವಲ್ಪ ನಿಧಾನವಾಗಿ ಮಾಡ್ಕೊಳ್ಬೇಕಾಗತ್ತೆ ಐಸಿಂಗು. ಎಷ್ಟು ಕಡಿಮೆ ಸ್ಟ್ರೋಕ್ಸಲ್ಲಿ ಕೆಲಸ ಮುಗಿಯುತ್ತೋ ಅಷ್ಟು ಚೆನ್ನಾಗಾಗುತ್ತೆ. ಒಂದೆರಡು ಸಲ ಮಾಡೋಷ್ಟರಲ್ಲೇ ಆಗಿಬಿಟ್ರೆ ಓಕೆ. ಕ್ರೀಮ್ ಚೆನ್ನಾಗಿ ವಿಪ್ ಮಾಡ್ಕೊಂಡು ಇಟ್ಕೊಂಡ್ರೆ ನಿಮ್ಗೆ ಒಂದೆರಡು ಸಲದಲ್ಲೇ ಇದು ಕ್ಲೀನಾಗಿ ಫಿನಿಶಿಂಗ್ ಬಂದುಬಿಡುತ್ತೆ. ನಾವು ಮತ್ತೆ ಮತ್ತೆ ಮಾಡೋಕ್ಕೆ ಹೋದಾಗ ಎಲ್ಲ ಕಲರ್ಸು ಮಿಕ್ಸ್ ಆಗಿಬಿಡುತ್ತೆ, ಅಷ್ಟೊಂದು ಚೆನ್ನಾಗಿರೋದಿಲ್ಲ. ನಾನು ಅದೇ ಪ್ಯಾಲೆಟ್ ನೈಫ್ನೇ ಮೇಲ್ಗಡೆ ಕೂಡ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ, ಐಸಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಯಾಕೆಂದರೆ ಅದ್ರ ಮೇಲ್ಗಡೆ ಇನ್ನೊಂದು ಕ್ರೀಮ್, ಇನ್ನೊಂದು ಕೇಕ್ದು ಸ್ಪಾಂಜ್ ಇಡ್ತೀವಲ್ಲ, ಕಾಣಿಸೋದಿಲ್ಲ ಅಂತ ಅದೇ ಪ್ಯಾಲೆಟ್ ನೈಫಿಂದಾನೇ ಕೆಲಸ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಹಾಗೇನಾದರೂ ಅದು ಕಾಣಿಸೋ ಹಂಗಿದ್ದಿದ್ರೆ, ಆ ಸ್ಪಾಂಜ್ ಮೇಲ್ಗಡೆ ಲೇಯರ್ ಕಾಣೋ ಹಂಗಿದ್ದಿದ್ರೆ ಪ್ಯಾಲೆಟ್ ನೈಫ್ ಕ್ಲೀನ್ ಮಾಡಿಕೊಂಡು ನಾನು ಕೆಲಸ ಮುಂದುವರಿಸ್ಬೇಕಾಗಿತ್ತು ನಾನು. ಆದರೆ ಏನು ಅವಶ್ಯಕತೆ ಇಲ್ಲ, ಅದು ಕಾಣಿಸೋದಿಲ್ಲ, ಮೇಲ್ಗಡೆ ಇನ್ನೊಂದು ಸ್ಪಾಂಜ್ ಬರುತ್ತೆ. ಅದಕ್ಕೋಸ್ಕರ ಇದು 2 ಟೈರ್ ಕೇಕ್ ಆಗಿರೋದ್ರಿಂದ ಎಷ್ಟೇ ಸ್ಕ್ರ್ಯಾಪರಲ್ಲಿ ಯಾವುದೇ ಪ್ಯಾಲೆಟ್ ನೈಫಲ್ಲಿ ಮಾಡಿಕೊಂಡ್ರು ನಾನು ಈ ಕಾರ್ಡಲ್ಲಿ ಒಂದು ಸಲ ಐಸಿಂಗ್ ಫೈನಲ್ ಫಿನಿಶಿಂಗ್ ಮಾಡ್ಕೊಂಡು ಇಲ್ಲಾಂದ್ರೆ ಸಮಾಧಾನ ಆಗಲ್ಲ.
ಮೇಲ್ಗಡೆ ಏನೂ ಕಾಣಿಸೋದಿಲ್ಲ. ಗೊತ್ತಾಗ್ತಾ ಇದೆಯಲ್ಲ ನಿಮಗೆ? ಈಗ ನಿಧಾನವಾಗಿ ಪ್ಯಾಲೆಟ್ ನೈಫಿಂದ ಇದರ ಐಸಿಂಗ್ ಮಾಡ್ಕೊಳ್ತಾ ಇದ್ದೀನಿ.
ಈ ಕಾರ್ಡಲ್ಲಿ ಒಂದು ಸಲ ಫೈನಲ್ ಟಚಪ್ ಕೊಟ್ಟು ನೆಕ್ಸ್ಟು ಒಂದು ಈ ಥರ ಫಾರ್ಮಲ್ಲಿ ಒಂದು ಸಲ ತಿರುಗಿಸಿದ್ರೆ ಸಾಕು, ಈ ರೀತಿ ಪ್ಯಾಲೆಟ್ ನೈಫಿಂದ ಅಥವಾ ಈ ಥರ ಸ್ಕ್ರ್ಯಾಪರ್ ಅಂತ ಸಿಗುತ್ತೆ.
ಒಂದು ಕೈಯಲ್ಲಿ ಟರ್ನ್ ಟೇಬಲ್ನ ಟರ್ನ್ ಮಾಡ್ಕೊಳ್ಬೇಕಾಗತ್ತೆ, ಇನ್ನೊಂದು ಕೈಯಲ್ಲಿ ಟೆಕ್ಸ್ಚರ್ ಬರುತ್ತೆ, ಗೊತ್ತಾಗ್ತಾ ಇದೆಯಲ್ಲ ನಿಮಗೆ? ಈಗ ಮೇಲ್ಗಡೆ ಸ್ಪಾಂಜ್ ಇತ್ತಲ್ಲ, ಇನ್ನೊಂದು 5 ಇಂಚದು ಇನ್ನೊಂದು ಸ್ಪಾಂಜ್ ರೆಡಿ ಮಾಡ್ಕೊಂಡಿದ್ವಲ್ಲ, ಅದಕ್ಕೂ ಕ್ರಮ್ ಕೋಟಿಂಗ್ ಮಾಡಿ ಅದನ್ನು ಫ್ರಿಜ್ಜಲ್ಲಿ ಇಟ್ಟಿದ್ವಿ ಅರ್ಧ ಗಂಟೆ.
ನೀವು ಕೇಕ್ ಮೆಟೀರಿಯಲ್ ಶಾಪಲ್ಲಿ, ಆನ್ಲೈನಲ್ಲಿ ಎಲ್ಲಿ ಬೇಕಾದ್ರೂ ತರಿಸ್ಕೊಳ್ಬೋದು. ಇದನ್ನು ಸ್ಕ್ರ್ಯಾಪರ್ ಅಂತಾರೆ. ನೋಡಿ, ನೀವು ಬೇಕಾದ್ರೆ ಒಂದು ಕಡೆ ಬರೆದಿಟ್ಕೊಳ್ಳಿ ಯಾವ್ಯಾವ ವಸ್ತು ಏನೇನು ಅಂತಾರೆ ಅಂತ, ಒಂದೊಂದು ಸಲ ಮರ್ತೋಗ್ಬಿಡುತ್ತೆ.
ಈಗ ಇದಕ್ಕೂ ಫೈನಲ್ ಐಸಿಂಗ್ ಮಾಡ್ತಾ ಇದ್ದೀನಿ. ಇದಕ್ಕೆ ಯಾವ ಕಲರ್ ಕೂಡ ಹಾಕಿಲ್ಲ, ಬರೀ ವೈಟ್ ಕಲರಲ್ಲಿ, ವೈಟ್ ವಿಪಿಂಗ್ ಕ್ರೀಮ್ ಹೇಗಿತ್ತೋ ಹಾಗೆ
ಸ್ಕ್ರ್ಯಾಪರ್ ಅಂತಾರೆ. ಇವಾಗ ನನ್ನ ಕೈಯಲ್ಲಿದೆಲ್ಲ ಇದು ಪ್ಯಾಲೆಟ್ ನೈಫು. ಫೈನಲ್ ಐಸಿಂಗ್ ಮಾಡ್ಕೊಂಡಿದ್ದೀನಿ. ಫೈನಲ್ ಐಸಿಂಗ್ ಆದಮೇಲೆ ಆ ಜಿಗ್ಜಾಗ್ ಕೋಮ್ ತೋರಿಸಿದ್ನಲ್ಲ, ಅದರಲ್ಲಿ ಒಂದು ಸಲ ಒಂದು ರೌಂಡ್ ಹಿಂಗೆ ತಿರುಗಿಸ್ಕೊಂಡಿದ್ದೀನಿ. ಅದರ ಟೆಕ್ಸ್ಚರ್ ಅದರ ಮೇಲೆ ಬಿದ್ದಿದೆ. ಈಗ ಇವಾಗಿರೋದು ಟಾಸ್ಕ್. ಈ ಚಿಕ್ಕ ಸ್ಪಾಂಜನ್ನ ತೆಗೆದು ದೊಡ್ಡ ಸ್ಪಾಂಜ್ ಮೇಲೆ ಇಡೋದಿದೆಯಲ್ಲ, ಇದೇ ಒಂದು ದೊಡ್ಡ ಮೇಯ್ನ್ ಕೆಲಸ. ಈಗ ಈ ಚಿಕ್ಕ ಸ್ಪಾಂಜನ್ನ ಕಾರ್ಡ್ ಮೇಲೆ ಮಾಡಿದ್ವಲ್ಲ, ಬೋರ್ಡ್ ಮೇಲೆ, ಅದನ್ನು ನಿಧಾನವಾಗಿ ಈ ಪ್ಯಾಲೆಟ್ ನೈಫಿಂದ ರಿಲೀಸ್ ಮಾಡ್ಕೊಳ್ಬೇಕು ಫಸ್ಟು. ಆಮೇಲೆ ಎರಡು ಪ್ಯಾಲೆಟ್ ನೈಫ್ ಸಹಾಯದಿಂದ ಇದನ್ನು ತೆಗೆದು ದೊಡ್ಡ ಕೇಕ್ ಮೇಲೆ ಇಟ್ಟಿದ್ದೀನಿ. ಓಕೆನಾ? ಇವಾಗ ಇದು 2 ಟೈರ್ ಕೇಕಾಗಿ ರೆಡಿಯಾಗಿದೆ. ಇವಾಗ ಇದ್ರ ಮೇಲೆ ಸ್ವಲ್ಪ ಫೈನಲ್ ಟಾಪರ್ಸ್ ಎಲ್ಲ ಮಾಡ್ಕೊಂಡಿದ್ದೆ, ಅದನ್ನೆಲ್ಲ ಹೇಗಿಟ್ಟಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ಮುಂಚೆ ಒಂದು ಡಬಲ್ನ ಒಳಗಡೆ ಹಾಕ್ತಾಯಿದ್ದೀನಿ. ಎರಡು ಟಿಯರ್ ಒಂದ್ರ ಮೇಲೆ ಒಂದು ನೀಟಾಗಿ ಫಿಕ್ಸ್ ಆಗಿ ಕುತ್ಕೊಂಡಿರಲಿ, ದೂರ ತೊಗೊಂಡು ಹೋದ್ರೂ ಕದಲ್ದೇ ಇರಲಿ ಅಂತ. ಓಕೆನಾ? ಇವಾಗ ಒಂದು ಕೇಕ್ ಮೇಲೆ ಇನ್ನೊಂದು ಕೇಕ್ ಇಟ್ಟಾಗ ಸ್ವಲ್ಪ ಮಧ್ಯದಲ್ಲಿ ಗ್ಯಾಪ್ ಇರೋದ್ರಿಂದ ಆ ಗ್ಯಾಪ್ನ ಫಿಲ್ ಮಾಡ್ಕೊಳ್ಳೋಕ್ಕೆ ಬ್ಲೂ ಕಲರ್ ಐಸಿಂಗ್ ವಿಪ್ಪಿಂಗ್ ಕ್ರೀಮಲ್ಲಿ ಸ್ವಲ್ಪ ಡಾಟ್ ಡಾಟ್ ಇಟ್ಟು ಡಿಸೈನ್ ಮಾಡ್ಕೊಂಡಿದ್ದೀನಿ. ಇದು unicorn theme cake ಆಗಿರೋದ್ರಿಂದ ಯೂನಿಕಾರ್ನ್ ಥೀಮ್ದು ಹಾರ್ನ್ ರೆಡಿ ಮಾಡ್ಕೊಂಡಿದ್ದೆ ಫಾಂಡೆಂಟಿಂದ. ನೆಕ್ಸ್ಟ್ ವೀಡಿಯೋಸಲ್ಲಿ ಇದೆಲ್ಲ ಹೇಗೆ ಮಾಡಿದೆ ಅಂತ ನಿಮಗೆ ಅಪ್ಡೇಟ್ ಮಾಡ್ತೀನಿ ಫ್ರೆಂಡ್ಸ್. ನೋಡಿ, ಇಯರ್ಸ್ ಇದು, ಅದನ್ನು ಕೂಡ ಫಾಂಡೆಂಟಲ್ಲಿ ಮಾಡಿದ್ದೆ. ಈಗ ಸಣ್ಣ ಸಣ್ಣದು ಬಾಲ್ಸ್ ಸಿಗುತ್ತೆ, ಫಾಕ್ಸ್ ಬಾಲ್ಸ್ ಅಂತ ಕರೀತಾರೆ ಅದನ್ನು. ಈ ಫಾಕ್ಸ್ ಬಾಲ್ಸಿಂದ ಕೇಕ್ ಮೇಲೆ ಡೆಕೋರೇಷನ್ ಮಾಡ್ಕೊಂಡಿದ್ದೀನಿ. ಫಾಕ್ಸ್ ಬಾಲ್ಸು, ಮಿಕ್ಕಿದ ಮೇಲ್ಗಡೆ ಇರೋದು ಇಯರ್ಸು ಮತ್ತು ಹಾರ್ನ್, ಯೂನಿಕಾರ್ನ್ ಹಾರ್ನ್ ಇರುತ್ತಲ್ಲ, ಇದು ಮಾತ್ರನೇ ಫಾಂಡೆಂಟಿಂದ ಮಾಡಿರೋದು. ಮಿಕ್ಕಿದ್ದೆಲ್ಲ ಫಾಕ್ಸ್ ಬಾಲ್ಸ್ ಅದು, ಅದೆಲ್ಲ ನಾನ್ ಎಡಿಬಲ್ಲು. ಕೆಳಗಡೆ ಒಂದು ಹ್ಯಾಪಿ ಬರ್ಡೇ ಟ್ಯಾಗ್ ಹಾಕಿದ್ದೀನಿ. ಈ ಕೇಕ್ ಹೇಗಾಗಿತ್ತು ಅಂತ ಕಾಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. Thank you for watching.